ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಬಂಧನದಲ್ಲಿರುವ ನಟ ದರ್ಶನ್ಗೆ ಜೈಲಿನಲ್ಲಿ ರಾಜ್ಯಾತಿಥ್ಯ ಹಾಗೂ ರೌಡಿಗಳ ಜೊತೆಗೆ ವಿಡಿಯೋ ಕಾಲ್ ಸಂಭಾಷಣೆ ಮಾಡಿರುವ ಫೋಟೋಗಳು ಕುರಿತು ಏಳು ಮಂದಿ ಸಿಬ್ಬಂದಿಗಳಿಂದ ಅಮಾನತು ಮಾಡಲಾಗಿದೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದರು ಅವ್ರ ನೇರವಾಗಿ ನೋಡಿ ಅವರ ನೇರವಾಗಿ ಭಾಗಿಯಾಗಿದ್ರೆ ಅವರನ್ನು ನೇರವಾಗಿ ಅವರೂ ಕೂಡ ಭಾಗಿಯಾಗಿದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ ಯಾರನ್ನೂ ಮುಲಾಜಿಲ್ಲದೆ ಅವ್ರನ್ನ ಅವ್ರನ್ನ ಶೆಲ್ಟರ್ ಮಾಡೋದು ಇವ್ರನ್ನ ಸಣ್ಣವ್ರನ್ನ ಯಾರನ್ನೋ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ ಅದಕ್ಕೋಸ್ಕರನೇ ಈಗ ನಾವು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದೀವಿ ಅವರ ಭಾಗಿಯಾಗಿದ್ದಾರೆ ಅವ್ರ ಗಮನದಲ್ಲಿತ್ತು ಅಥವಾ ಅವರ ನೇರವಾದ ಅವರ ಕೈ ಕೆಳಗಡೆ ಇತ್ತು ಅಂತಂದರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ಯಾವುದೇ ಮುಲಾಜಿನ ಹೋಗೋದಿಲ್ಲ ನಾವು ನೀವೇ ಎರಡು ಮೂರು ಬಾರಿ ಕೇಳಿದಾಗ ಹೇಳಿದ್ರಿ ದರ್ಶನ್ ಅವ್ರಿಗೆ ಯಾವ ರಾಜಕೀಯತೆ ಕೊಡ್ತಿಲ್ಲ ಕಾಮನ್ ಹೌದು ಅಲ್ಲಿವರೆಗೂ ನೀವು ನೀವು ಪ್ರಶ್ನೆ ಮಾಡಿದ್ದು ನನಗೆ ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರಿ ಆ ಸಂದರ್ಭದಲ್ಲಿ ನಾನು ಹೇಳಿದ್ದು ನಿಜ ಚಿಕನ್ ಬಿರಿಯಾನಿ ಕೊಟ್ಟಿರಲಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಅಂಥದ್ದು ಯಾವುದೂ ಘಟನೆ ನಡೆಯೋದಿಲ್ಲ ರೀಸನ್ ಮ್ಯಾನ್ಯೂಯಲ್ ಬಿಟ್ಟು ಏನು ಕೆಲಸ ಮಾಡಿಕೊಡ್ದು ಮಾಡೋದಿಲ್ಲ ಅಂತ ಹೇಳಿದ್ದೆ ಆದರೆ ಈ ಘಟನೆ ಆಗಿದೆಯಲ್ಲ ಅದಕ್ಕೆ ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ನಾನು ಇಂಥ ಘಟನೆ ಆಗಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೀನಿ ಈಗ ಅಲ್ಲಿ ಜಾಮರ್ ಹಾಕಿದ್ದೇವೆ ಜಾಮರ್ ಹಾಕಿ ಐ ಫ್ರೀಕ್ವೆನ್ಸಿ ಜಾಮರ್ ಹಾಕಿದರೆ ಪಕ್ಕದ ಏರಿಯಾ ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಂಪ್ಲೇಂಟ್ಸ್ ಬಂತು ಅದಕ್ಕೆ ಫ್ರೀಕ್ವೆನ್ಸಿ ಕಡಿಮೆ ಮಾಡಿ ಈಗ ನಮಗೆ ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು ಅಲ್ಲಿ ಫೋಟೋ ಯಾರು ತೆಗೆದ್ರು ಒಂದು ವೇಳೆ ಅವರು ಮೊಬೈಲ್ ಫೋನ್ನಲ್ಲಿ ಫೋಟೋ ತೆಗ್ದಿದ್ರೆ ಮೊಬೈಲ್ ಹೆಂಗೋಯಿತು ಒಳಗಡೆ ಯಾರು ಮೊಬೈಲ್ನಲ್ಲಿ ತೆಗ್ದಿದ್ದಾರೆ ಇದನ್ನೆಲ್ಲ ಇವಾಗ ತನಿಖೆ ಮಾಡ್ತೇವೆ ಅದಕ್ಕೆ ಸಂಬಂಧಪಟ್ಟವರು ಸೀನಿಯರ್ ಸ್ಯಾರ್ ಇದ್ರೆ ಅವ್ರ ಮೇಲೂ ಕ್ರಮ ತೋರಿಸ ಸರ್ ಈಗ ಸಾಮಾನ್ಯ ಕೈದಿಗಳ ಪೋಷಕರು ಬಂದ್ರೆ ಅಲ್ಲಿ ಭೇಟಿಗೆ ಅವಕಾಶ ಕೊಡಲ್ಲ ಜಾಸ್ತಿ ನಿರಾಕರಣೆ ಮಾಡ್ತಾರೆ ಈ ದರ್ಶನ್ ಟೀಮ್ ಭೇಟಿ ಮಾಡೋದಕ್ಕೆ ಒಳ್ಳೆ ಸಾಲ್ ಸಾಲಾಗಿ ಹೋಗ್ತಾ ಇದಾರೆ ಎಲ್ಲ ಗಣ್ಯರು ಒಳಗಡೆ ಹೋಗಿಲ್ಲ ಆ ರೀತಿ ಹೋಗೋದ್ರಿಂದ ಇದು ಎಲ್ಲರೂ ಕಡೆ ಮಾಹಿತಿ ಕೇಳಿದ್ರು ಕೂಡ ಮಾಹಿತಿ ಎಲ್ಲರೂ ಒಳಗಡೆ ಹೋಗಕ್ಕೆ ಆಗೋದಿಲ್ಲ ಯಾರನ್ನ ಅವರು ಜೈ ಇವರು ಜೈಲ್ ಸೂಪ್ಡೆಂಟ್ ಪರ್ಮಿಷನ್ ಕೊಡ್ತಾರೆ ಅವ್ರು ಮಾತ್ರ ಒಳಗಡೆ ದಿನಕ್ಕೊಬ್ರು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಹೌದು ದರ್ಶನ್ ಭೇಟಿ ಮಾಡಿ ಬಂದು ಅಂತ ದಿನಕ್ಕೊಬ್ರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಲ್ಲೇ ಜೈಲ್ ಮುಂದೆ ಇನ್ವೆಸ್ಟಿಗೇಷನ್ ಎಲ್ಲ ಅದು ಕೂಡ ಗೊತ್ತಾಗುತ್ತೆ ಸರಿ ಈಗ ಯಾರಿಗೂ ಈಗ ಗಳಿಕೆಯಲ್ಲಿ ಇದೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ ಬಂದ ಮೇಲೆ ಯಾರು ಇದಕ್ಕೆಲ್ಲ ಕಾರಣದರಾಗಿದ್ದಾರೆ ಹೆಂಗೆ ಅಲೋ ಮಾಡಿದ್ರು ಫೋನ್ಗಳು ಯೂಸ್ ಮಾಡೋದಕ್ಕೆ ಅಲೋ ಮಾಡಿದರು ಆಮೇಲೆ ಇದೆಲ್ಲ ಈಗ ನೀವು ನೋಡಿದ್ರಿ ಅಲ್ಲಿ ಅವರ ಕೈನಲ್ಲಿ ಸಿಗರೇಟ್ ಇದೆ ಅವ್ರ ಅವರು ಟೀ ಕುಡ್ಕೊಂಡು ಕೂತಿದ್ದಾರೆ ಈ ರೀತಿ ಎಲ್ಲ ಏನು ನಡೆದಿದೆ ಅದೆಲ್ಲ ಈಗ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಯಾರು ಯಾರು ಅದಕ್ಕೆ ಸಂಬಂಧ ಇದೆ ಯಾವುದೇ ಅಧಿಕಾರಿ ಅವ್ರು ಡೈಲ್ ಜೈಲ್ ಸೂಪಡೆಂಟ್ ಇರಲಿ ಬೇರೆ ಸೀನಿಯರ್ ಆಫೀಸರ್ಸ್ ಇರಲಿ ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಸರ್ ಸಿ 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 ಟಿವಿ ಮಾನಿಟ್ರಿಂಗ್ ಇರುತ್ತೆ ಸಿ ಸಿ ಟಿ ವಿ ಮಾನಿಟ್ರಿಂಗ್ ಇರುತ್ತೆ ಹಿರಿಯ ಅಧಿಕಾರಿ ನೋಡೋಕೆ ಅವಕಾಶ ಇರ್ತದೆ ಇಷ್ಟೆಲ್ಲ ಇದ್ರೂ ಕೂಡ ಆಗ್ತಾನೇ ಇರುತ್ತೆ ಅಂತಂದರೆ ವಾಚಿಂಗ್ ಇದ್ದೇ ಇರುತ್ತೆ ಸಿ ಸಿ ಟಿ ವಿ ಇಷ್ಟೆಲ್ಲ ಆದರೂ ಆಗುತ್ತೆ ಅಂತಂದಾಗ ತ್ರೀ ಫೋರ್ ಬಾರ್ ಸೆವೆನ್ನು ಅಲ್ಲಿ ಮಾನಿಟ್ರಿಂಗ್ ನಡೀತಾನೆ ಇರುತ್ತೆ ಅಲ್ಲಿ ಇಂಟರ್ನಲಿ ನೀವು ನಿಮಗೂ ನೋಡಿರ್ಲಿಕ್ಕಿಲ್ಲ ನೀವು ಇಂಟರ್ನಲಿ ಅಲ್ಲಿ ನೀವು ಹೇಳಿದಾಗೆ ಸೀನಿಯರ್ ಆಫೀಸರ್ಸ್ಗೆ ಅಲ್ಲಿ ಏನ್ ನಡೀತಾ ಇದೆ ಯಾವ್ಯಾವ ಬ್ಯಾರಕ್ಸ್ ನಲ್ಲಿ ಏನ್ ನಡೀತಾ ಇದೆ ಯಾರು ಓಡಾಡ್ತಾ ಇದ್ದಾರೆ ಬರ್ತಾರೆ ಹೋಗ್ತಾರೆ ಪ್ರತಿಯೊಂದು ಕೂಡ ಅಲ್ಲಿ ಸಿ ಟಿವಿನಲ್ಲಿ ಕಾಣಿಸುತ್ತೆ ಅದನ್ನು ಹೊರತುಪಡಿಸಿ ಈ ರೀತಿ ಆಗಿದೆ ಅಂತಂದ್ರೆ ಅದ್ರ ಅವ್ರ ಮೇಲೆ ಕ್ರಮ ತಗೊಂಡೆ ತಗೊಳ್ತಾರೆ ಅದನ್ನ ನೋಡಿಲ್ಲ ಅವರು ನೋಡಿ ನೋಡಿ ಕ್ರಮ ತಗೋಬೇಕಾಗಿತ್ತು ಈಗ ಅವ್ರು ಬಂಧಿಸ್ತಾಗ್ಲೇ ತಮ್ಮ ಮೇಲೆ ಸಾಕಷ್ಟು ಒತ್ತಡ ಇತ್ತು ತಮ್ಮ ಸಂಪುಟ ಸಹೋದ್ಯೋಗಿಗಳಿಂದ ಅಂತ ಈಗ ಅವ್ರಿಗೆ ಆತಿಥ್ಯ ಕೊಡೋದ್ರಲ್ಲೂ ತಮ್ಮ ಮೇಲೆ ಏನಾದ್ರು ಒತ್ತಡ ಇತ್ತು ಅಂತ ಯಾರು ಒತ್ತಡನೂ ಇಲ್ಲ ನಮಗೆ ನನಗೆ ಯಾರು ಒತ್ತಡನೂ ಇಲ್ಲ ಅಲ್ಲ ಈ ಸೌಕರ್ಯ ಯಾರು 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 ನನ್ ನಮ್ಗೆ ಯಾರು ನನ್ನ ನನ್ನ ಲೆವೆಲ್ ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ ಮೋಸ್ಟ್ಲಿ ಫೋಟೋ ರಿವೀಲ್ ಆಗಿರ್ಲಿಲ್ಲ ಅಂದ್ರೆ ಇದನ್ನು ನಡೀತಾ ಇರ್ತಿತ್ತು ಹಾಗಾದ್ರೆ ಗೊತ್ತಿಲ್ಲಪ್ಪ ಈಗ ಆಚೆ ಬಂದಿದ್ಯಲ್ಲ ಈಗ ಸರಿ ಮಾಡೋಣ

ನೋಡ್ಕೊಂಡು ನೋಡಿ ಯಾವುದೇ ಅಂತ ಇನ್ಸಿಡೆಂಟ್ ಆದ್ರೆಕ್ಷಣ ಅದು ನಮ್ಮ ಹಿರಿಯ ಅಧಿಕಾರಿಗಳು ಅದನ್ನ ನೋಡ್ ನೋಡ್ಲೇಬೇಕು ಒಂದು ನಾನು ಹೇಳಿದ್ನಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕೂಡ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ ಮಾಡಬೇಕು ಅದರಲ್ಲಿ ಲ್ಯಾಪ್ಸ್ ಆದಾಗ ಇಂಥ ಘಟನೆಗಳಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಾದಂತ ವಿಚಾರ ಅದನ್ನ ಕ್ರಮ ತಗೊಂಡು ಅದನ್ನ ಬಿಗಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀವಿ ಮಾಹಿತಿ ಏನ್ ಕೊಟ್ಟಿದ್ದಾರೆ ಸರ್ ಪ್ರಾಥಮಿಕ ತನಿಖೆ ಮಾಹಿತಿ ಏನ್ ಕೊಟ್ಟವ್ರೆ ಸರ್ ಅಧಿಕಾರಿಗಳು ಇನ್ನು ಅದೇ ಇದನ್ನ ಸಸ್ಪೆಂಡ್ ಮಾಡಿದ್ವಿ ಅಲ್ಲ ಸಸ್ಪೆಂಡ್ ಮಾಡಿದೀವಿ ಸೀನಿಯರ್ ಆಫೀಸರ್ಸ್ ಗಳದು ತನಿಖೆ ನಡೀತಾ ಇದೆ ಒಂದು ವೇಳೆ ಅವರು ಕೂಡ ಹೊಣೆಗಾರಿಕೆ ಅವ್ರದ್ದು ಇದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ ಮಾಧ್ಯಮದರೊಂದಿಗೆ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್ ರಾಜ್ಯದ ಎಲ್ಲಾ ಜೈಲುಗಳಲ್ಲಿ ಸಿಸಿಟಿವಿ ಜಾಮರ್ ಅಳವಡಿಸಲಾಗಿದೆ ಹೀಗಿದ್ರೂ ಇಂತಹ ಘಟನೆಗಳು ನಡೀತಾ ಇವೆ ಎಂದಾದರೆ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕಾಗಿದೆ ಇಂತಹ ಘಟನೆಗಳಿಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಂಡು ಇಂತಹ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗುವುದು ಎಂದು ತಿಳಿಸಿದರು ರಾಜಶೇಖರ್